Hello friends, ನನ್ನ ಮತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ನಿಮ್ಮೆಲ್ರಿಗೂ ಸಹ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ಎಲ್ರಿಗೂ ಸಹ ಸುಖ, ಶಾಂತಿ, ನೆಮ್ಮದಿ ಮತ್ತು ಮೇಯ್ನಾಗಿ ಆರೋಗ್ಯ ಮತ್ತು ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಎಲ್ಲ ನ್ಯೂ ಇಯರ್ಗೆ ಅಂತ ಅದು ಇದು ಏನೇನೋ ಪ್ಲ್ಯಾನ್ಸ್ ಮಾಡ್ಕೊಂಡು ಹೊರಗಡೆ ಹೋಗೋದು, ಅಲ್ಲಿ ಇಲ್ಲಿ ಸುತ್ತಾಡೋದು, ಸೊ ಈ ರೀತಿ ಇರುತ್ತೆ. ನಮ್ದೇನಿಲ್ಲ, ಪಾಪುನ ನೋಡ್ಕೋ, ಎತ್ಕೋ, ಸ್ನಾನ ಮಾಡಿಸು, ಫೋಟೋಸ್ ತೆಗಿ, ಮಲಗ್ಸು, ಮುದ್ದಾಡು, ಬರೀ ಇದೆ ಈ ವರ್ಷ. ಸೊ ಹಂಗಾಗಿ ನಮ್ಮ ಸಿರಿನೂ ಕೂಡ ಎಲ್ಲಾದರೂ ಹೋಗೋಣ ಅಮ್ಮ ಹೊರ್ಗಡೆ ಅಂತ ಹೇಳ್ತಿದ್ಲು. ಸೊ ಅವಳು ಸ್ಕೂಲ್ ಇತ್ತು ಇವತ್ತು, ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದ್ಲು. ಅಟ್ಲೀಸ್ಟು ನಾವು ಹೊರಗಡೆ ಎಲ್ಲೂ ದೂರ ಎಲ್ಲೂ ಹೋಗೋಕ್ಕಾಗಲ್ಲ, ಸಿಟಿಗೂ ಸ್ವಲ್ಪ ಹೋಗೋಕೆ ಕಷ್ಟ ಇದೆ ಇವಾಗ. ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಏನಾದರೂ ಒಂದು ಕೇಕ್ ಆದರೂ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ ಇವಾಗ. ಸೊ ನೋಡಿ, ಇವತ್ತು ನಮ್ಮ ಕ್ಯೂಟಿ ಪೈಸ್ಗಳು ಹೇಗೆ ಕಾಣ್ತಾ ಇದ್ದಾರೆ ಅಂತ. ಇವಳ್ದು ಪಿಂಕ್ ಕಲರ್ ಡ್ರೆಸ್ಸು, ಅವಳದು ಪಿಂಕ್ ಕಲರ್ ಡ್ರೆಸ್ಸು. ಆ್ಯಕ್ಚುಲಿ ಹಾಂ ಸೇಮ್. ನಾನು ಪಾಪುಗೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಮೂರ್ನಾಲ್ಕು ಬಟ್ಟೆಗಳನ್ನ ತರ್ಸ್ಕೊಂಡಿದ್ದೀನಿ. ಸೊ ಅದಾಕದ ಇದಾಕದ ಇದಲ್ಲ ಅದಲ್ಲ ಅನ್ಕೊಂಡು, ಸೊ ಇಬ್ರಿಗೆ ಸ್ವಲ್ಪ ಟಿ ಟ್ವಿನ್ನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಡ್ರೆಸ್ನ ಹಾಕಿದ್ದೀನಿ. ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ್ಯಾವ್ದು ಬಟ್ಟೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತೆ ಈ ವಿಡಿಯೋದಲ್ಲಿ ಇನ್ನೊಂದು ಖುಷಿ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಅದೇನು ಅಂತ ಆಮೇಲೆ ಹೇಳ್ತೀನಿ ನಾನು ನಿಮಗೆ. ಸೊ ಗಾಯ್ಸ್, ಟ್ವೆಂಟಿ ಟ್ವೆಂಟಿ ಸಿಕ್ಸ್ನ ಫಸ್ಟ್ ವ್ಲಾಗ್ ನಂದು ಇದು. ಹೆಂಗೋ ಹೊರ್ಗಡೆ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಕೆ ಆರ್ ನಗರದಲ್ಲಿ ಶ್ರೀ ಟಿಫಾನೀಸ್ ಹೋಟೆಲ್ಗೆ ಬಂದ್ವಿ. ಆಲ್ಮೋಸ್ಟ್ ನಾನು ಹೋಟೆಲ್ಗೆ ಬಂದು ಒನ್ ಇಯರ್ ಮೇಲೆ ಆಗಿಬಿಟ್ಟಿದೆ ಅನಿಸುತ್ತೆ. ಅಂದರೆ ನಂದು ಪ ಪ್ರೆಗ್ನೆನ್ಸಿಗಿಂತ ಮುಂಚೆ ಹೋಗಿದ್ದು ನಾನು, ಅದಾದಮೇಲೆ ಹೋಗೇ ಇರಲಿಲ್ಲ, ಹಾಗಾಗಿ ಬಂದ್ವಿ. ಮತ್ತು ಈ ಹೋಟೆಲಲ್ಲಿ ನನಗೆ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಇದೆ ಇದರಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾನು ಒಂದು ಫಿಫ್ಟೀನ್ ಇಯರ್ಸ್ ಬ್ಯಾಕು ತುಂಬ ಚಿಕ್ಕವಳಾಗಿದ್ದೆ. ಆವಾಗ ಈ ಹೋಟೆಲ್ಗೆ ನಮ್ಮ ಅಪ್ಪನ ಜೊತೆ ಬರ್ತಾಯಿದ್ದೆ. ಬಂದುಬಿಟ್ಟು ಏನು ತಗೊತಿದ್ದೆ ಅಂದರೆ ಒಂದು ಮಸಾಲೆ ದೋಸೆ. ಮಸಾಲೆ ದೋಸೆ ಎಲ್ಲ ತಿಂದಾದಮೇಲೆ ಒಂದು ಹಾಫ್ ಮಾಲ್ಟು, ನನಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ. ನನಗೆ ಒಂದು ಮಸಾಲೆ ದೋಸೆ ಫುಲ್ ದೊಡ್ಡದಾಗ್ತಿತ್ತು ಅಂತ ಹೇಳ್ಬಿಟ್ಟು ಅದನ್ನೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕುತ್ಕೊಂಡು ತಿಂತಾಯಿದ್ದೆ. ಅದನ್ನು ತಿಂದ ತಕ್ಷಣ ಜಾಸ್ತಿ ಫುಲ್ ಮಾಲ್ಟ್ ಕುಡಿಯೋಕ್ಕಾಗಲ್ವಲ್ಲ, ಹಾಗಾಗಿ ನಮ್ಮಪ್ಪ ನನಗೆ ಹಾಫ್ ಮಾಲ್ಟ್ ಕೊಡಿಸ್ತಾಯಿದ್ರು. ನಾವಿಬ್ಬರೇ ಬರ್ತಾಯಿದ್ದು ಅವಾಗ. ಅದಾದಮೇಲೆ ನಾನು ಒಂದು ಫಿಫ್ಟೀನ್ ಇಯರ್ಸ್ ಆದಮೇಲೆ ಈ ಕಡೆ ಬಂದೇ ಇರಲಿಲ್ಲ. ಸೊ ಫಿಫ್ಟೀನ್ ಇಯರ್ಸ್ ಆದಮೇಲೆ ಇದೇ ಫಸ್ಟ್ ಟೈಮ್ ಬಂದಿದ್ದು. ಸೊ ಇವಾಗಲೂ ಕೂಡ ಅದನ್ನೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಸಾಲೆ ದೋಸೆನೇ ತೊಗೊಂಡ್ವಿ, ಜೊತೆಗೆ ಬೋಂಡಾ ಸೂಪ್ ತೊಗೊಂಡ್ವಿ. ಮತ್ತು ನಮ್ಮ ಪಾಪು ನೋಡಿ ಇವಾಗ ಅಲ್ಲಿ ನಮ್ಮಮ್ಮ ತಿಂತಾಯಿದ್ರೆ ನೋಡ್ಕೊಂಡು ಹೆಂಗೆ ಬಾಯಿ ನೀರು ಸುರಿಸ್ತವಳೆ ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ಬೆಳಗ್ಗೆಯಿಂದ ಸಖತ್ ಫೀಲ್ ಆಗ್ತಿತ್ತು, ಅಯ್ಯೋ ಇವತ್ತು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿಲ್ವಲ್ಲಪ್ಪ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನೋಡಿಬಿಟ್ಟು ರಾಘವೇಂದ್ರ ಸ್ವಾಮಿ ನನಗೆ ಅಸ್ತು ಅಂದರು ಅನಿಸುತ್ತೆ. ಹಾಗಾಗಿ ನಾವು ಹೋಟೆಲಿಂದ ಹೊರಗಡೆ ಬಂದ ತಕ್ಷಣ ಇಲ್ಲಿಗೆ ಹೋದ್ವಿ. ನಮ್ಗೆ ಫಸ್ಟೇ ಗೊತ್ತಾಗಿದ್ದಿದ್ರೆ ಫಸ್ಟ್ ಇಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಹೋಟೆಲ್ಗೆ ಹೋಗ್ತಿದ್ವಿ, ಬಟ್ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ. ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ.
ಸ್ವಲ್ಪ ಜನ ಇದ್ದರು, ಸ್ವಲ್ಪ ಜಾಸ್ತಿನೇ ಇದ್ದರು. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ನಾವು ಫಸ್ಟ್ ಟೈಮು ನಮ್ಮ ಪಾಪುನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದು ಅಂದರೆ ಇಲ್ಲಿಗೇನೆ. ನಮ್ಮ ಪಾಪು ಅಂತೂ ಫುಲ್ ಖುಷಿಯಾಗಿದ್ಲು. ಇಷ್ಟು ದಿನ ಮನೆ ಒಳಗಡೆನೇ ಇದ್ಲು ಅಲ್ವಾ, ಜಾಸ್ತಿ ಜನ ಎಲ್ಲೂ ನೋಡಿರಲಿಲ್ಲ ಅವಳು. ಇದೇ ಫಸ್ಟ್ ಟೈಮು ಇಷ್ಟೊಂದು ಜನ ರೋಡಲ್ಲಿ, ಇಲ್ಲಿ ದೇವಸ್ಥಾನದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ತುಂಬ ಜನ ಇದ್ರಲ್ವ. ಒಂಥರ ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡಿಕೊಂಡು ಒಂಥರ ಖುಷಿ ಖುಷಿಯಾಗಿದ್ಲು. ಹಾಗೆ ನೋಡಿ ಇಲ್ಲಿ ರಾಘವೇಂದ್ರ ಸ್ವಾಮಿ. ನಾನು ಈ ಥರ ತೊಟ್ಲಲ್ಲಿ ರಾಘವೇಂದ್ರ ಸ್ವಾಮಿನ ಕೂರಿಸಿದ್ದು ನಾನು ಯಾವತ್ತೂ ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು. ಒಂಥರ ಚೆನ್ನಾಗಿ ಅನ್ನಿಸ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅದಾದಮೇಲೆ ನಮ್ಮ ಅಣ್ಣ ಸಿಕ್ಕಿದ್ರು, ಹಾಗೆ ಪಾಪುನ ಮಾತಾಡ್ಸಿದ್ರು, ಮತ್ತು ಮನೆಗೆ ಬಿಟ್ಕೊಡ್ಲಾ ಅಂತ ಕೇಳಿದ್ರು. ನಾವು ಇಲ್ಲೇ ಇಲ್ಲಿ ಕೃಷ್ಣ ಮಂದಿರದಲ್ಲಿ ಸೆವೆನ್ ನೈಂಟಿ ನೈನ್ಗೆ ಬಟ್ಟೆಗಳಿದೆ ಅಂತ ಅನೌನ್ಸ್ ಮಾಡ್ತಿದ್ರಲ್ವ, ಸೊ ಬಂದಿದ್ದೀವಲ್ಲ ಇಲ್ಲೇ ನೋಡ್ಕೊಂಡು ಹೋಗೋಣ, ಪಾಪುಗಿದ್ರೆ ಪಾಪುಗೆ, ನನಗಿದ್ರೆ ನನಗೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಇಲ್ಲಿ ಏನಂತ ಇಂಟ್ರೆಸ್ಟೇ ಇರಲಿಲ್ಲ ನನಗಂತೂ. ಯಾವುದು ಬಟ್ಟೆಗಳು ಅಷ್ಟೇನು ಚೆನ್ನಾಗಿರಲಿಲ್ಲ, ಎಲ್ಲ ಬಟ್ಟೆಗಳನ್ನೆಲ್ಲ ರಾಶಿ ರಾಶಿ ಗುಡ್ಡೆ ಮಾಡಿಬಿಟ್ಟಿದ್ರು. ಯಾವುದು ಕೂಡ ಅಷ್ಟು ಇಷ್ಟನೇ ಆಗಲಿಲ್ಲ. ಮತ್ತು ನಾನು ಮನೆಗೆ ಬೇಕಾಗಿರೋ ಥಿಂಗ್ಸ್ಗಳು ಇರುತ್ತೇನೋ ಅಂದ್ಕೊಂಡು ಬಂದೆ, ನನಗೆ ಅಷ್ಟು ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಬಟ್ ಅಲ್ಲಿ ಮನೆಗಿರೋ ಥಿಂಗ್ಸ್ ಏನೂ ಇರಲಿಲ್ಲ, ಜಸ್ಟ್ ಬಟ್ಟೆಗಳಷ್ಟೇ ಇದ್ದಿದ್ದು. ಆ ಬಟ್ಟೆಗಳು ಕೂಡ ಅಷ್ಟೊಂದೇನು ಚೆನ್ನಾಗೇ ಇರಲಿಲ್ಲ. ಸೊ ಇಲ್ಲೇನು ತಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬಂದ್ವಿ. ಅದಾದಮೇಲೆ ಮತ್ತೆ ನಮ್ಮ ಅಣ್ಣ ಸಿಕ್ಕಿದ್ರು.
ಅಲ್ಲಿ
ಸಿರಿ ನೋಡು, ಇಲ್ಲಿ ಪಾಪು, ಪೂರ್ವಿ ಪಾಪು ಬಂದೈತೆ.
ಇಲ್ಲಿ ಪಾಪು ಬೇಡ, ಗುಂಡೆಗೆಲ್ಲ ಕುಂಕುಮ ಹಾಕೊಂಡು ಪಾಪು ಬೇಡವಾ ಪೂರ್ವಿ? ಪಾಪು ಅಲ್ಲಿ ಓ ಊಟ ಮಾಡ್ಬೇಕು ಈಗ, ಊಟ ಮಾಡ್ಬೇಕಂತ ಈಗ.
ಏನಂತೆ ಎಲ್ಲಿ ಪಾಪು ಕೇಳ್ತಾ ಇದ್ದೆ ನೋಡಲ್ಲಿ ಪಾಪು.
ಬಾ. ಬಾ ಪೂರ್ವಿ ಕರ್ಕೊಂಡು ಹೋದಾ ಮನೆ ಕರ್ಕೊಂಡು? ಬೇಡ ಬೇಡ ಪಾಪು ಬೇಡವಾ?
ವಾ ಮತ್ತೆ ಹಾಗೆ ಇವಾಗ ಒಂದು ಸಿಂಪಲ್ ಕೇಕ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬೇಕ್ರಿ ಹತ್ರ ಬಂದ್ವಿ. ನಮ್ಮ ಸಿರಿ ಅದು ತಗೊಳ್ಳೋಣ ಇದು ತಗೊಳ್ಳೋಣ, ಇದೆಲ್ಲ ಅದು ಆ ಡಿಸೈನ್ ಈ ಡಿಸೈನು ಅಂದ್ಕೊಂಡು ಯಾವುದೋ ಒಂದು ಕೇಕ್ ಎಲ್ಲ ತೊಗೊಂಡು ಮತ್ತೆ ನಮ್ಮ ಸಿರಿ ಸ್ಕೂಲ್ಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೋಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಮತ್ತೆ ನಮ್ಮ ಅಣ್ಣ ಮನೆಗೆ ಬಿಟ್ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರು. ಸೊ ಮನೆಗೆ ಬಂದ್ವಿ ಇವಾಗ.
ಇಲ್ಲಿ ಇಲ್ಲಿ.
ಎಲ್ಲಿ ಮಗ್ನೆ? ಹಾ ಎಲ್ಲಿ ಮಾಡು. ಓ ಚೆನ್ನಾಗೈತೆ ಮಗ್ನೆ, ಚೆನ್ನಾಗೈತೆ. ಎಷ್ಟು?
ಇನ್ನೂರೈವತ್ತು.
ಹಾ ಸಾಕು, ಚೆನ್ನಾಗೈತೆ ಮಗ್ನೆ.
ಅದೇ ನಾನು ಹೇಳ್ತಿದ್ದು, ಅದೇ ಹೇಳ್ತಿದ್ದು ನಾನು.
ಸ್ಕೂಲ್ಗೆ ಹಾಕೊಂಡು ಹೋಗೋ ಆಯ್ತಾ?
ಹಲೋ ಮನೆ,
ಹ್ಞೂ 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 ಚೆನ್ನಾಗೈತೆ ಮಗ್ನೆ.
ಹಲೋ ಮನೆ, ನಾನು ಇದೇ ನಾನು ಇದೇ ಹೇಳ್ತಿದ್ದು.
ಖುಷಿನಾ? ಫುಲ್ ಖುಷಿ ಆಯ್ತಾ? ಹಾ ಪಿಂಕ್ ಆಗ್ಬೇಕಿತ್ತು, ಡಾರ್ಕ್ ಆಗ್ಬಿಟ್ಟೈತೆ ಬುಡ, ತಾತಂಗೆ ಗೊತ್ತಾಗಲ್ಲ.
ನನಗೇನು ಗೊತ್ತಾ? ಹಾಕು ಹಾಕು, ಬೆಚ್ಚಗಾಯ್ತದೆ.
ಹಾಕು.
ಸ್ಕೂಲ್ಗೂ ತೊಗೊಂಡೋಗಿ ಹಾಕೊಂಡು ಹೋಗ್ಬೋದು. ಹಾಂ ಹಾಂ, ಜಾಸ್ತಿ ಹೊತ್ತು.
ಸೊ ಗೈಸ್, ನಾನು ಅವಾಗಲೇ ಹೇಳಿದ್ನಲ್ಲ ನ್ಯೂ ಇಯರ್ಗೆ ಅಂತ ಸ್ವಲ್ಪ ಬಟ್ಟೆ ತರಿಸ್ಕೊಂಡಿದ್ದೆ ಪಾಪುಗೆ ಅಂತ. ಅದರಲ್ಲಿ ಇದೊಂದು ಫಸ್ಟ್ ಒನ್ನು, ಇದೊಂದು ಟೀ ಶರ್ಟು ಮತ್ತು ಇದಕ್ಕೆ ಇದೊಂದು ಪ್ಯಾಂಟ್ ಬರುತ್ತೆ, ಚೆನ್ನಾಗೈತೆ. ಒಂದು ಕ್ಯಾಪ್ ಐತೆ. ಸೊ ಈ ರೀತಿ ಇರುತ್ತೆ. ಇದೇನು ಬಾಯ್ ಬೇಬಿಗೂ ಹಾಕ್ಬೋದು, ಹಾಗೆ ಗರ್ಲ್ ಬೇಬಿಗೂ ಹಾಕ್ಬೋದು ಅಂತ ಹೇಳ್ಬಿಟ್ಟು ಇದೊಂದು ತರಿಸ್ಕೊಂಡೆ. ಮತ್ತು ಇದೊಂದು ಇನ್ನೊಂದು ಮಿಕ್ಕಿ ಮೌಸು, ಇದು ಅಷ್ಟೇ ಟೀ ಶರ್ಟು ಮತ್ತು ಈ ರೀತಿ ಒಂದು ಪ್ಯಾಂಟ್ ಬರುತ್ತೆ. ಇದಕ್ಕೂ ಸೇಮು ಒಂದು ಕ್ಯಾಪ್ ಇದೆ. ಸೊ ಈ ರೀತಿ ಎರಡು ಕೂಡ ಇದು ಕಾಟನ್ ಕ್ಲಾತೆ. ಇದು ನಾನು ಸೈಜು ಬುಕ್ ಮಾಡ್ಕೊಂಡಿರೋದು ಬಂದು ಈಗ ನಮ್ಮ ಪಾಪುಗೆ ನಾಲ್ಕೂವರೆ ತಿಂಗಳಲ್ವಾ, ನಾನು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬಿಟ್ಟು ಒಂಬತ್ತು ತಿಂಗಳಿಂದ ಹನ್ನೆರಡು ತಿಂಗಳು ಆ ಸೈಜ್ ಬುಕ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಆಲ್ಮೋಸ್ಟ್ ಈ ಮೀಶೋಲಿ ತುಂಬ ಚಿಕ್ಕ ಸೈಜೇ ಬಂದ್ಬಿಡುತ್ತೆ. ಸೊ ನಾನು ಒಂದು ಬಟರ್ಫ್ಲೈದು ಡ್ರೆಸ್ ತೊಗೊಂಡಿದ್ನಲ್ಲ ಅವಳಿಗೆ ಫೋಟೋಶೂಟ್ದು, ಅದು ನಾನು ಸಿಕ್ಸ್ ಮಂತಿಂದ ನೈನ್ ಮಂತ್ಸ್ ತನಕ ತೊಗೊಂಡಿದ್ದು. ಅದಂತೂ ಇವಾಗ ಆಲ್ರೆಡಿ ಇವಾಗ ಹಾಕ್ಬೋದು ಅಷ್ಟೇ, ಇನ್ನು ಜಾಸ್ತಿ ಯೂಸೇ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನಿದು ಒಂಬತ್ತು ತಿಂಗಳಿಂದ ಹಿಡಿದು ಹನ್ನೆರಡು ತಿಂಗಳು ಆ ಸೈಜ್ ತೊಗೊಂಡಿದ್ದೀನಿ. ಸೊ ಇದೊಂದು, ಇದೆರಡು, ಮತ್ತು ಇದು ಒಂದು ಇನ್ನೊಂದು. ಇದು ಬಂದು ಕಾಟನ್ ಅಲ್ಲ, ಇದು ಪಾಲಿಸ್ಟರ್ ಬರುತ್ತೆ. ಇದೊಂದು ಟಾಪು ಮತ್ತು ಇದೊಂದು ಚಡ್ಡಿ. ಇದು ಇದು ಅಷ್ಟೇ ನೋಡಿ, ಇದು ಒಂಬತ್ತು ತಿಂಗಳಿಂದ ಹನ್ನೆರಡು ತಿಂಗಳು ಬುಕ್ ಮಾಡಿರೋದು ಇಷ್ಟು ದೊಡ್ಡದಾಗಿ ಬಂದೈತೆ. ಬಟ್ ಇದು ಕೂಡ ಸೇಮೆ, ಒಂಬತ್ತು ತಿಂಗಳಿಂದ ಹನ್ನೆರಡು ತಿಂಗಳು ಬುಕ್ ಮಾಡಿರೋದು. ಬಟ್ ಇದು ಫುಲ್ ದೊಡ್ಡದಾಗಿಲ್ಲ, ಫುಲ್ ಚಿಕ್ಕದಾಗೆ ಐತೆ. ನಮ್ಮ ಪಾಪು ಇವಾಗ ಏನು ಸೈಜ್ ಇದ್ದಾಳೆ, ನಾಲ್ಕು ತಿಂಗಳು ಸೈಜ್ ಅಷ್ಟೇ ಆಗೋದು. ಇದನ್ನ ಜಾಸ್ತಿ ಯೂಸೇ ಮಾಡೋಕ್ಕಾಗಲ್ಲ. ಇದನ್ನ ಬೇಕಾದರೆ ನಾವು ಇನ್ನೂ ತುಂಬ ದಿನ ಯೂಸ್ ಮಾಡ್ಬೋದು, ಬಟ್ ಇದು ಹಾಗಲ್ಲ. ಮತ್ತೆ ನಾನು ಈ ಬಟ್ಟೆಗಳನ್ನ ಇವತ್ತು ಯಾಕೆ ಹಾಕ್ಲಿಲ್ಲ ಅಂದರೆ, ಇದೆರಡನ್ನೂ ಕೂಡ ತೆಗ್ದು ಇಟ್ಟಿದ್ನ, ಸ್ವಲ್ಪ ದೊಡ್ಡದಾಗುತ್ತಾ ಏನು ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಇಟ್ಟಿದ್ದೆ, ಆಮೇಲೆ ಸುಮ್ಮನಾದೆ. ಅದಾದ್ಮೇಲೆ ಇದು ಸೈಜ್ ಕರೆಕ್ಟಾಗಿದೆಯಲ್ಲ ಇವಾಗ, ಇದನ್ನೇ ಹಾಕೋಣ ಅಂತಲೂ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆಮೇಲೆ ಏನಾಯಿತು ಅಂದರೆ, ಈ ಬಟ್ಟೆ ಬಂದು ನನಗೆ ನೆಕ್ಸ್ಟು ಯಾವುದೋ ಒಂದಕ್ಕೆ ಹಾಕಕ್ಕೆ ಬೇಕು. ಇದೊಂದು ಮತ್ತೆ ಇನ್ನೊಂದು ಟಾಪ್ ಇದೆ, ಇಟ್ಕಮ್ಮ ಇಲ್ಲಿ. ಇದೊಂದು ಟಾಪ್ ಇದೆ, ಮತ್ತೆ ಇದು ಮತ್ತೆ ಪಾಪುದು ಇದೆ, ಈ ಡ್ರೆಸ್ ಇದೆಯಲ್ಲ, ಇದನ್ನ ಕಾಂಬಿನೇಷನ್ ಮಾಡೋಣ, ಮ್ಯಾಚ್ ಮಾಡೋಣ, ಎಲ್ಲಿಗೋ ಹೋಗೋದಿದೆ. ಸೊ ಆ ದಿನ ಇದನ್ನ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನ ಹಾಕೋದು ಬೇಡ ಅಂತ ಕ್ಯಾನ್ಸಲ್ ಮಾಡಿದೆ. ಸೊ ಹಾಗಾಗಿ ಈ ಮೂರು ಈ ಮೂರು ಡ್ರೆಸ್ಗಳು ಕ್ಯಾನ್ಸಲ್ ಆದ್ವು. ಮತ್ತೆ ಫೈನಲ್ ಆಗಿ ನನ್ನ ಫ್ರೆಂಡ್ ತಂದ್ಕೊಟ್ಟಿದ್ದು, ಇವತ್ತು ಅವಳು ವೇರ್ ಮಾಡಿದಾಳಲ್ಲ ಅದು ತೋರಿಸ್ತೀನಿ ರೀ. ಇದು ಚೆನ್ನಾಗೈತೆ. ಇದು ಕೂಡ ಇವಾಗ ಏನ್ ಸೈಜ್ ಇದ್ದಾಳೆ ಅವಳು, ಎಕ್ಸಾಕ್ಟ್ ಅದೇ ಸೈಜ್ ಇದೆ, ಹಂಗಾಗಿ ಚಿಕ್ಕದಾಗ್ಬಿಡುತ್ತೆ ಅದು ಅಂತ ಹೇಳ್ಬಿಟ್ಟು ಇವತ್ತು ಫೈನಲ್ ಆಗಿ ಅದಾಗ್ತೆ. ಮತ್ತೆ ಇವಾಗ ನಾನು ವೇರ್ ಮಾಡಿರೋದು ಬಂದು ಇದು ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ಬೇಕು ಅಂದ್ರೆ ಇಲ್ಲಿ ಇರುವಂತ ಎಲ್ಲ ಬಟ್ಟೆಗಳದ್ದು, ನಂದು ಡ್ರೆಸ್ಗಳು, ಮತ್ತೆ ಅದೊಂದು ಪರ್ಪಲ್ ಕಲರ್ದು ಟಾಪ್ ತೋರಿಸಿದ್ನಲ್ಲ ಅದ್ರದ್ದು ಎಲ್ಲದೂ ಕೂಡ ಬೇಕು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಡಿ ಲಿಂಕ್ನ ಹಾಕ್ಬಿಟ್ಟು ಪಿನ್ ಮಾಡಿರ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂದರೆ ಒಂದ್ಸರಿ ಚೆಕ್ ಮಾಡಿ. ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಈ ಸರಿ. ಸೊ ಇಲ್ಲಿ ನೋಡಿ, ಇಲ್ಲಿ ನಮ್ಮ Siri ಕೇಕ್ ತಗೊಂಡು ಬಂದ್ವಿ ಅಲ್ವಾ ನಾವು, ಇಲ್ಲಿ ಇಟ್ಬಿಟ್ಟು ಅಮ್ಮ ಯಾವಾಗ ಕಟ್ ಮಾಡೋಣ ಮಾಡೋಣ ಅಂತ ಅಷ್ಟೊತ್ತಿಂದ ನನ್ನ ತಲೆ ತಿಂತವಳೆ. ನಾನು ಪಾಪು ಎದಳ್ಳಿ ಎದಳ್ಳಿ ಅಂತ ಕಾಯ್ಕೊಂಡಿದ್ದೀನಿ, ಇನ್ನೂ ಎದಳ್ತಿಲ್ಲ. ಎದ್ಮೇಲೆ ಕೇಕ್ ಕಟ್ ಮಾಡಿಸ್ಬೇಕು. ನಿಮಗೆ ನಾನು ಆವಾಗಲೇ ಹೇಳ್ದೆ ಅಲ್ವಾ ಸ್ಟಾರ್ಟಿಂಗಲ್ಲೇ, ಇವತ್ತು ಒಂದು ಖುಷಿ ವಿಚಾರನ ಶೇರ್ ಮಾಡ್ಕೊತೀನಿ ಅಂತ. ಅದೇನು ಅಂತ ಹೇಳಿದ್ರೆ, ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಕೆಲವೊಂದಷ್ಟು ಜನ ಪರ್ಸ್ನಲ್ ಆಗಿ ಡಿ ಎಮ್ ಮಾಡ್ತಾಯಿದ್ರಿ. ಅಂದರೆ ಏನು ಅಂತ ಹೇಳಿದ್ರೆ, ಸಿಸ್ಟರ್ ನಿಮ್ಮದು ಮಾನಿಟೈಸ್ ಆಯಿತಾ, ವಾಚ್ ಅವರ್ ಕಂಪ್ಲೀಟ್ ಆಯಿತಾ, ಹಾಗೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತಾ, ಅದು ಇದು ಏನು ಅಂತ ಎಲ್ಲ ಬಂದ್ಬಿಟ್ಟು ಅದನ್ನು ಮೆಸೇಜ್ ಆಗ್ತಾನೆ ಇದ್ರು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಇವಾಗ. ಫಸ್ಟು ಇವಾಗ ನಮ್ಮದು ಯೂಟ್ಯೂಬು ಮಾನಿಟೈಸ್ ಆಗಬೇಕು ಮತ್ತು ಅರ್ನಿಂಗ್ ಆಗಬೇಕು ಅಂದರೆ ನಮ್ಮ ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು ಮತ್ತು ನಾಲ್ಕು ಸಾವಿರ ಅವರ್ಸು ವಾಚ್ ಅವರ್ಸು ಕಂಪ್ಲೀಟ್ ಆಗಬೇಕಲ್ವ. ಸೊ ನಂದು ಬಂದು ಏನಾಯಿತು ಅಂದರೆ, ನಂದು ಸ್ಟಾರ್ಟಿಂಗು ನಾಲ್ಕು ತಿಂಗಳು ಆಗ್ತಿದ್ದಂಗೆ ವಾಚ್ ಅವರ್ ಕಂಪ್ಲೀಟ್ ಆಯಿತು, ನಾಲ್ಕು ಸಾವಿರ ವಾಚ್ ಅವರು ಕಂಪ್ಲೀಟ್ ಆಯಿತು. ಯಾವಾಗ ಅಂತ ಹೇಳಿದ್ರೆ, ನನಗೆ ನಾನು ಯೌಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಬಂದು ಮೇ ಟೈಮಲ್ಲಿ, ನಂದು ಮಾನಿಟೈಸ್ ಆಗಿದ್ದು ಬಂದು ನಮ್ಮ ಪಾಪು ಹುಟ್ಟಿದ್ಲಲ್ಲ ಆಗಸ್ಟು, ನಂದು ಡೆಲಿವರಿ ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ ನೋಡಿ, ಆ ಟೈಮಲ್ಲಿ ನಂದು ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗೋಯ್ತು. ಅಂದರೆ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ನಾಲ್ಕೇ ತಿಂಗಳಲ್ಲಿ ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು. ಬಟ್ ನನಗೆ ಒಂದೇನಾಯಿತು ಅಂದರೆ, ಅಷ್ಟು ಬೇಗ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಲಿಲ್ಲ. ನಾಲ್ಕು ಸಾವಿರ ವಾಚ್ ಅವರ್ಸ್ ಆಯಿತು ಅಲ್ವಾ, ಮತ್ತೆ ನನಗೆ ಒಂದು ಸಾವಿರ ಕಂ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಷ್ಟ್ರೊಳಗಡೆ ಈಗ ಇವಾಗ ರೀಸೆಂಟಾಗಿ ಈಗ ಡಿಸೆಂಬರ್ ಮಂತಲ್ಲಿ ಆಗಿದ್ದು. ಯಾವಾಗ ಅಂತ ಹೇಳಿದ್ರೆ, ನಮ್ಮ ಪಾಪುದು ಫೇಸ್ ರಿವೀಲ್ ಮಾಡಿದ್ನಲ್ಲ ನೋಡಿ, ಅದಾದ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಂದು ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದ್ದು. ಸೊ ಇವಾಗ ಏನಾಯಿತು ಅಂದರೆ, ನಂದು ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿತ್ತಲ್ಲ, ಆ ಟೈಮಲ್ಲಿ ಆಫ್ ಮಾನಿಟೈಸ್ ಆನ್ ಆಗಿತ್ತು. ಅಂದರೆ ಐನೂರು ಸಬ್ಸ್ಕ್ರೈಬರ್ಸ್ ಆವಾಗಲೇ ಕಂಪ್ಲೀಟ್ ಆಗಿದ್ರು. ಆಫ್ ಮಾನಿಟೈಸೇಷನ್ ನಾನು ಆನ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಫುಲ್ ಮಾನಿಟೈಸ್ ಬಂದು ಈಗ ಡಿಸೆಂಬರ್ ಮಂತಲ್ಲಿ ಕಂಪ್ಲೀಟ್ ಆಗಿ ಆಯಿತು. ಮತ್ತು ಇನ್ನೊಂದು ನಿಜ ಹೇಳಬೇಕು ಅಂತ ಹೇಳಿದ್ರೆ, ಈಗ ಪ್ರೆಸೆಂಟು ನನ್ನ ಚಾನಲಲ್ಲಿ ವಾಚ್ ಅವರ್ ಬಂದು ನಾಲ್ಕು ಸಾವಿರ ಅಲ್ಲ, ಅದ್ರ ಮೂರು ಪಟ್ಟು ಜಾಸ್ತಿ ಆಗಿದೆ. ನನಗೆ ಇನ್ನೊಂದು ಒಂದು ಪ್ರಾಬ್ಲಮ್ ಏನಾಗಿದ್ದು ಅಂದರೆ, ನಂದು ವಾಚ್ ಅವರ್ ಕಂಪ್ಲೀಟ್ ಆಯ್ತಲ್ಲ, ಆ ಟೈಮಲ್ಲೇ ನಂದೇನಾದರೂ ಸಬ್ಸ್ಕ್ರೈಬರ್ಸ್ ಏನಾದರೂ ಕಂಪ್ಲೀಟ್ ಆಗಿಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಫಸ್ಟ್ ಪೇಮೆಂಟ್ ತಗೊಂಡೇ ಬಿಡ್ತಾ ಇದ್ದೆ. ಯಾಕೆಂದರೆ ಆಲ್ಮೋಸ್ಟು ನನ್ನರಲ್ಲಿ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದ್ದರು, ಬಟ್ ವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇತ್ತು ಅವಾಗ. ಹಾಸ್ಪಿಟಲ್ ಆಗು ಪಾಪುದು ಡೆಲಿವರಿದು ಅದು ಇದು ಅಂದ್ಕೊಂಡು ತುಂಬ ವ್ಯೂಸ್ ಜಾಸ್ತಿನೇ ಬರ್ತಾ ಇತ್ತು. ಬಟ್ ಆ ಟೈಮಲ್ಲಿ ಸಬ್ಸ್ಕ್ರೈಬರ್ಸ್ ಕಡಿಮೆ ಆಯ್ತಲ್ಲ, ಸೊ ಹಾಗಾಗಿ ಅದಂಗೆ ಕಂಟಿನ್ಯೂ ಆಗ್ತಾ ಬಂತು. ನನಗೆ ಅವಾಗ ಫೀಲ್ ಆಗ್ತಾ ಇತ್ತು, ಅಯ್ಯೋ ಇವಾಗ ಸಬ್ಸ್ಕ್ರೈಬರ್ಸ್ ಏನಾದರೂ ಕಂಪ್ಲೀಟ್ ಆಗಿದ್ರೆ ಇಷ್ಟೊತ್ತಿಗೆ ನಂದು ಅರ್ನಿಂಗ್ ಸ್ಟಾರ್ಟ್ ಆಗ್ತಿತ್ತಲ್ವಾ ಅಂತ ಹೇಳ್ಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ, ಈಗ ಡಿಸೆಂಬರ್ ಮಂತಲ್ಲಿ ನಂದು ಕಂಪ್ಲೀಟಾಗಿ ಮಾನಿಟೈಸ್ ಆಯಿತು. ಇವಾಗ ಇನ್ನು ಮುಂದೆ ನಾನು ಒಂದೊಂದೇ ಹೆಜ್ಜೆ ಇಡ್ತಾ ಹೋಗಬೇಕು. ಸದ್ಯಕ್ಕೆ ಇವಾಗ ನಾನು ಅಂಬೆಗಾಲಲ್ಲ, ಇವಾಗ ಅಂಬೆಗಾಲ್ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂಬೆಗಾಲ್ ಇಟ್ಟಾದ್ಮೇಲೆ ಸ್ವಲ್ಪ ತೆವಳಬೇಕು, ಅದಾದ್ಮೇಲೆ ಹೆಜ್ಜೆ ಇಟ್ಕೊಂಡು ನಾನು ಓಡಾಡಬೇಕು. ಇದಂತೂ ನನಗೆ ತುಂಬ ಖುಷಿಯಾದ ವಿಚಾರ. ನೀವು ಎಷ್ಟು ಜನಕ್ಕೆ ಖುಷಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು ಸ್ವಲ್ಪ ದಿನ ತಗೊಳುತ್ತೆ. ತಗೊಂಡಾದ್ಮೇಲೆ ಗೂಗಲ್ ಆಡ್ಸೆನ್ಸ್ ಪಿನ್ಗೆ ಅಪ್ಲೈ ಮಾಡಬೇಕು. ಅದನ್ನು ಅಪ್ಲೈ ಮಾಡಬೇಕಂದ್ರೆ ನನಗೆ ಇನ್ನೂ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ, ಬಟ್ ಬೇಗನೆ ಆಗುತ್ತೆ ಆಗಲಿ. ಮತ್ತು ಇನ್ನೊಂದು ಏನು ಗೈಸ್ ಗೊತ್ತಾ, ನೀವೇನಾದರೂ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ರೆ, ಮಾಡ್ತಾ ಇದ್ರೆ, ಅಥವಾ ಸ್ಟಾರ್ಟ್ ಮಾಡಿ ತುಂಬ ದಿನಗಳಾಗಿದ್ರು, ತುಂಬ ತಿಂಗಳುಗಳು ಕಳೆದೋಗಿದ್ರು ಕೂಡ ಯಾರೂ ಬಿಡೋದಕ್ಕೆ ಹೋಗ್ಬೇಡಿ. ಯಾವುದಾದ್ರೂ ಒಂದಲ್ಲ ಒಂದು ವಿಡಿಯೋ ವೈರಲ್ ಆಗೇ ಆಗುತ್ತೆ. ಸೊ ಅದರಿಂದ ನಿಮಗೆ ವಾಚ್ ಅವರ್ಸು ಕೂಡ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸು ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಯಾರು ಕೂಡ ಗಿವ್ ಅಪ್ ಮಾಡಬೇಡಿ. ಯೂಟ್ಯೂಬ್ ಅನ್ನೋದು ಯಾವತ್ತಾದರೂ ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿಯುತ್ತೆ. ಸೊ ಅದೇ ನಂಬಿಕೆಯಲ್ಲಿ ನಾನು ಕೂಡ ಮುಂದೆ ಹೋಗ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ಆಗಲಿ ಒಟ್ಟಿನಲ್ಲಿ ನಾನು ಮಾಡಬೇಕು ಅನ್ನೋದಷ್ಟೇ ನನ್ನ ಕಾನ್ಸೆಪ್ಟ್ ಇರೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಏನಾದರೂ ಯೂಟ್ಯೂಬ್ ಮಾಡ್ತಾ ಇದ್ರೆ ಮಾಡ್ತಾನೆ ಇರಿ. ಜಾಸ್ತಿ ಶಾರ್ಟ್ಸ್ಗಳನ್ನ ಅಪ್ಲೈ ಮಾಡಿ, ಶಾರ್ಟ್ಸ್ಗಳಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಮತ್ತು ಲಾಂಗ್ ವಿಡಿಯೋದಿಂದ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಬಟ್ ಒಂದಲ್ಲ ಒಂದು ವಿಡಿಯೋ ವೈರಲ್ ಆಗೇ ಆಗುತ್ತೆ.
ಸೊ ಗಾಯ್ಸ್, ನಮ್ಮ ಪಾಪು ಜಾಸ್ತಿ ಟೈಮ್ ಮಲ್ಕೊಬಿಟ್ಟಿದ್ಲು, ಎದ್ದೇಳೋಷ್ಟ್ರೊಳಗಡೆನೆ ಒಂಬತ್ತು ಗಂಟೆ ಆಗೋಗಿತ್ತು. ಸೊ ಇನ್ನೊಂದು ಮೂರು ಅವರ್ ಬಿಟ್ಟರೆ ಈ ದಿನನೇ ಮುಗ್ದೋಗ್ತಿತ್ತು. ಇವಾಗ ನಾವು ಕೇಕ್ನ ಕಟ್ ಮಾಡ್ತಾ ಇದ್ದೀವಿ. ಮತ್ತು ನನಗೆ ಇನ್ನೊಂದು ಬೇಜಾರಾಗಿದ್ದೇನು ಅಂದರೆ, ನಮ್ಮಮ್ಮನ ಕೈಲಿ ವೀಡಿಯೋ ಮಾಡೋದಕ್ಕೆ ಕೊಟ್ಟಿದ್ವಾ, ನೋಡಿದ್ರೆ ನಮ್ಮಮ್ಮ ಕೇಕ್ನ ಬಿಟ್ಟೇ ಬಿಟ್ಬಿಟ್ಟೈತೆ, ಬರೀ ನಮ್ಮನ್ನ ಮಾತ್ರ ವೀಡಿಯೋ ಮಾಡೈತೆ. ಅಲ್ಲಿ ನಾವು ಕೇಕ್ ಕಟ್ ಮಾಡ್ತಿದ್ದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ, ಆ ರೀತಿ ಮಾಡಿಬಿಟ್ಟೈತೆ. ಒಂದು ಕಡೆ ನನಗೆ ಬೇಜಾರು ಆಗ್ತು, ನೋಡ್ತಿದ್ರೆ ನಗುನು ಬರ್ತಾ ಇದ್ದೆ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಎಡಿಟ್ ಮಾಡೋಕ್ಕೆ ಕೂತಾಗಲೇ ನೋಡಿದ್ದು, ಅಲ್ಲಿ ತನಕ ನಾನು ನೋಡೇ ಇರಲಿಲ್ಲ. ಇವಾಗ ಅನ್ನಿಸ್ತೈತೆ, ಅಯ್ಯೋ ಫಸ್ಟು ನಾನೊಂದು ಸ್ಟ್ಯಾಂಡ್ ತೊಗೊಬಿಡ್ಬೇಕು ಮೊದಲು, ಇಲ್ಲ ಅಂದರೆ ಆಗಲ್ಲ. ಈ ರೀತಿ ಒಂದೊಂದು ಎಡವಟ್ಟುಗಳಾಗ್ತಾನೆ ಇರುತ್ತೆ. ಸೊ ಮೊದಲು ಒಂದು ಸ್ಟ್ಯಾಂಡ್ ತೊಗೊಬಿಡ್ತೀನಿ. ಸೊ ನಮ್ಮ ಒಂದು ಸಿಂಪಲ್ ಸೆಲೆಬ್ರೇಷನ್ ಈ ರೀತಿ ಇತ್ತು ಗೈಸ್. ಇಷ್ಟೇ ನಮ್ಮದು ಸಿಂಪಲ್ ಹೊಸ ವರ್ಷದ ಪ್ರಾರಂಭ ಈ ರೀತಿ ಇತ್ತು.
ಸ್ವಲ್ಪ ಸ್ವಲ್ಪನೇ ತಿನ್ಸಿ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಅತ್ತೆಗೆ ತಿನ್ಸವಾ? ಹ್ಞೂ ಹ್ಞೂ ಇರು ತಗೊಳ್ತೀನಿ ತಡಿ.
ತಗೊಳ್ಳಿ. ಹ್ಞೂ ಬರೋ ವರ್ಷಕ್ಕೆ ಯಾರ್ಯಾರು ಎಲ್ಲೆಲ್ಲೋ ತಿನ್ಕೊಳ್ಳಿ.
ಅದೇ.
ಹ್ಞೂ
ತಿನ್ಸವಾ?
ಅದೇ ಮಾವು ತಿನ್ಸು.
ಹ್ಞೂ ಒಂಚೂರು ಚಿನ್ನುಗೆ, ಚಿನ್ನು ಚಿನ್ನು ಜಲ್ಲು, ಚಿನ್ನುಗೊಂದು ಸ್ವಲ್ಪ.
ಇವಳು ಜಲ್ಸಿಸ್ತಾವಳೆ.
ಹ್ಞೂ
ಅಯ್ಯೋ ಮ Siri ಇದೆ ಅಂಕಿತ ಹಿಂಗೆ.
ತಿನ್ಸ್ತಾ ಅತ್ತೆಗೆ, ಮಾವು ತಿನ್ಸ್ತಾ ತಿನ್ಸು. ಮುಂದಿನ ವರ್ಷಕ್ಕೆ ಬೆಂಗಳೂರಲ್ಲಿ ಇರ್ತೀವೋ ಎಲ್ಲಿರ್ತೀವೋ.
ಹ್ಮ್ ಸಾಕು.
ಹ್ಞೂ
ನನಗೆ ತಿಳಿಸ್ಲಾ ಮಗನೇ?
ತಾತಗೊಚ್ಚಿ ತಿನ್ಸವ.
ತಾತಗೋಸಿ ತಿನ್ಸೋಗು.
ತಿನ್ಸೋಗವ.
ಹ್ಞೂ ತಿನ್ಸವ ತಾತಗೊಚ್ಚಿ.
ದಬ ಮನೆ.
ಅಯ್ಯೋ, ಮೆತ್ಗೆ ಮೆತ್ಗೆ ಮೆತ್ಗೆ.
ಏ.
ನಿಧಾನ ತಿಂತ್ಕೋಬೇಕು. ಹ್ಞೂ ಹಾಕ್ಬಿಟ್ಟು ಓಡೋದರ.
ನಿಧಾನಕ್ಕೆ.
ನಂಗೆ ತಿನ್ಸು ಮಗಳೇ, ನಂಗೆ ತಿನ್ಸು.
ತಿನ್ಸವಾ ಈ ಒಸಿ ತಿನ್ಸು, ಅಲ್ಲೇ ಹಿಂಗೆ ತಗೊಂಡು ಇದನ್ನೇ ತಗೊಂಡು ತಿನ್ಸು.
ಹಾಂ, ಹಿಂದ್ಗಡೆ ಅಜ್ಜಿಗೆ ತಿನ್ಸು.
ಇಲ್ಲ, ತಿನ್ಸು.
ಸ್ವಲ್ಪ ತಿನ್ಸವಾ.
ಕಟ್ ಮಾಡಾಕಿರ್ತಿ ಆ ಪ್ಲೇಟ್ಗೊಳಗೆ.
ಅದನ್ನ ತಗೊಂಡು ತಿನ್ಸು ಒಂದು ಸ್ವಲ್ಪ. ಹಾಂ, ಅದನ್ನ ತಗೋ.
ಹಾಂ, ಸಾಕಷ್ಟೇ.
ಹ್ಮ್, ಸಾಕು. ಹ್ಮ್.
ತಾರಾಜಿ ಕರೋಗು.
ಹ್ಞೂ ತಾರಜಿ.
ಕೀರ್ ಹಾಂ, ಕೀರ್ತಿ, ಅದು ಕಟ್ ಮಾಡಾಕು ಆ ಪ್ಲೇಟ್ಗೊಳಗೆ.
ಏ, ಫೋನಲ್ಲಿ ಮಾತಾಡ್ತಾ ಇದೆ. ಕಟ್ತೀನಿ. ಹ್ಞೂ, ಆಫ್ ಮಾಡ್ಲಾ?
ಹ್ಮ್.
ಹ್ಞೂ ಸರಿ.
ಹ್ಞೂ.
ಅಯ್ಯೋ, ತಲೆಗುಲು ಹಾಕತ್ತು ಬಾಯಿಗೆ.
ಯಾರು?
ತೆಗಿವೋ.
ಹೋಗ್ಬಿಟ್ಟು ನಿತ್ಯವನಿಗೆ ಕೂದಲು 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 ಸಿಕ್ಕಾಕಂಡು ಕೂದಲು ಸಿಕ್ಕಾಕೊಂಡ ತಡೆ ಕೀರ್ತಿ, ಕೈ ಕೂದ್ಬಿಡುತ್ತೆ.
ಅವು ಎಲ್ಲ ಇಲ್ಲ, ನಾನಂತೂ ತಿನ್ನಿಸ್ತೀನಿ ನಿನಗೆ ಮನೆ. ಎಲ್ಲ ಕೊಳ ನಾನು ನನಗೆ ನಿನಗೆ ಕಲ್ಲು.
ಹ್ಞೂ, ತಡೆ ತಡೆ. ಹ್ಞೂ ಹ್ಞೂ.
ಇಲ್ಲ ಮನೆ, ಒಂಚೂರು ನಾನು ತಿನ್ನಿಸ್ತೀನಿ.
ಒಂಚೂರು ಒಂಚೂರು ಹಾಕಿ.
ಇಲ್ಲ ಮನೆ, ಕಮನೆ.
ಹ್ಞೂ, ಬಿಡ.
ಮೆತ್ತಗೆ.
<laughs>
ಎಸ್ ಗಾಯ್ಸ್, ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.